ಆತ್ಮೀಯ ಮಿತ್ರರೇ ನಮಸ್ಕಾರ. ರಾಮ ರಾವಣರ ಯುದ್ಧ ಆಗತ್ತೆ, ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ರಾಮ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಗೊತ್ತಿರ್ಲಿ, ರಾಮ ಬಹಳ ಒಳ್ಳೆಯವನಾಗಿದ್ದ ನಿಜ. ಆದ್ರೆ ಹಾಗೆ ನೋಡಿದ್ರೆ ಪೂಜೆಯ ದೃಷ್ಟಿಯಿಂದ ರಾವಣ ಬಲು ಸಮರ್ಥನಾಗಿದ್ದ. ತನ್ನ ತಲೆಯನ್ನೇ ಕಡಿದು ಶಿವನ ಪೂಜೆ ಮಾಡಿದವನು ರಾವಣ. ರಾವಣ ಅತ್ಯಂತ ಸಿರಿವಂತನಾಗಿದ್ದ. ರಾಮ ಕಾಡಿನಲ್ಲಿರುವಾಗ ರಾವಣ ಲಂಕೆಯಲ್ಲಿ ಭರ್ಜರಿಯಾಗಿ ಮೆರಿತಾ ಇದ್ದ. ರಾವಣನ ಸೇನೆಯಲ್ಲಿ ಸೈನಿಕರು ಅಂತ ರಾಕ್ಷಸರೇ ಇದ್ರೆ, ಇತ್ತ ರಾಮನ ಸೇನೆಯಲ್ಲಿದ್ದವರು ವಾನರರು. ರಾವಣನ ಕೋಟೆ ಕೊತ್ತಲುಗಳು ಭರ್ಜರಿಯಾಗಿದ್ವು, ಆಳು ಕಾಳುಗಳು ಅವನಿಗೆ ಕೈಗೊಬ್ಬರು ಕಾಲುಗೊಬ್ಬರಿದ್ರು. ಆದ್ರೆ ರಾಮನ ಬಳಿ ಏನೂ ಇರಲಿಲ್ಲ. ಆದ್ರೆ ಯುದ್ಧದಲ್ಲಿ ಕೊನೆಯಲ್ಲಿ ಗೆದ್ದಿದ್ದು ರಾಮ, ಸೋತಿದ್ದು ರಾವಣ. ಹೇಗ್ರಿ ಅದು? ಕೃಷ್ಣ ಕಂಸನ ಕಥೆಯೂ ಇದೆ ಅಲ್ವೇ? ಕೃಷ್ಣ ಕಂಸನನ್ನ ಕೊಲ್ಲಿಕ್ಕೆ ಅಂತ ಹೋದಾಗ, ತನ್ನ ಮಾವನನ್ನ ಕೊಲ್ಬೇಕು ಅಂತ ಹೋದಾಗ ಕೃಷ್ಣ ಯಾರು? ಒಬ್ಬ ಗೋಪ ಬಾಲಕ. ಹಸುವನ್ನ ಮೇಯಿಸ್ತಾ, ಹಸು ಕೊಟ್ಟಂತ ಹಾಲು, ಅದರಿಂದ ಮಾಡಿದಂತ ಮೊಸರು, ಬೆಣ್ಣೆ, ತುಪ್ಪಗಳನ್ನ ಮಾರ್ಕೊಂಡು ಜೀವನ ನಡೆಸ್ತಾ ಇದ್ದಂತ ಒಂದು ಸಾಮಾನ್ಯ ಕುಟುಂಬಕ್ಕೆ ಸೇರಿದವನು ಕೃಷ್ಣ. ಅವನ ಜೊತೆಯಲ್ಲಿದ್ದವರಾದ್ರೂ ಯಾರು? ಆ ಗೋಪಬಾಲಕರು. ಯಾರು ಜೋರ ಗದರದ್ರೆ ಓಡೋಗ್ತಿದ್ರು ಅಂತ ಗೋಪಬಾಲಕರನ್ನ ಸೇರಿಸಿಕೊಂಡು ಕೃಷ್ಣ ಕಂಸನನ್ನ ಕೊಂದ. ಹೆಂಗ್ ಸಾಧ್ಯ ಆಯ್ತು? ಪಾಂಡವರ ಬಳಿ ಇದ್ದಿದ್ದು 7 ಅಕ್ಷೋಹಿಣಿ ಸೇನೆ, ಕೌರವರ ಬಳಿ 11 ಅಕ್ಷೋಹಿಣಿ ಸೇನೆಗಳಿದ್ವು. ಕೌರವರು ಹೆಚ್ಚು ಶಕ್ತವಂತರು ಆ ಲೆಕ್ಕಕ್ಕೆ ನೋಡಿದ್ರೆ ಭೀಷ್ಮನಿದ್ದ, ದ್ರೋಣರಿದ್ರು, ಆ ಕಡೆ ದುರ್ಯೋಧನ, ಕರ್ಣನಂತ ಘಟಾನುಘಟಿಗಳು, ಅತಿರಥ ಮಹಾರಥರೆಲ್ಲರಿದ್ರು. ಆದ್ರೂ ಕೊನೆಯಲ್ಲಿ ಗೆದ್ದಿದ್ದು ಪಾಂಡವರೇ. ಹೇಗ್ ಸಾಧ್ಯ ಆಯ್ತು ಇದು? ಹೇಗಾಯ್ತು ಅಂತಂದ್ರೆ, ನಿಮ್ಮ ಹತ್ರ ಹಣ ಎಷ್ಟಿದೆ, ನಿಮ್ಮ ಅಧಿಕಾರ ಎಷ್ಟಿದೆ, ನೀವು ಎಷ್ಟು ಮೆರಿತಾ ಇದ್ದೀರಾ, ನಿಮ್ಮ ಸಾಮರ್ಥ್ಯ ಏನು, ಇವೆಲ್ಲವೂ ಬೇರೆ ಲೆಕ್ಕಾಚಾರ. ನೀವೆಷ್ಟು ಧರ್ಮ ಕಾರ್ಯಗಳನ್ನ ಮಾಡಿದ್ದೀರಾ, ನೀವೆಷ್ಟು ಇತರರಿಗೆ ಉಪಯೋಗಿಯಾಗಿ ಬದುಕಿದ್ದೀರಾ, ನಿಮ್ಮ ಕ್ಯಾರೆಕ್ಟರ್ ಎಂಥದ್ದು ಅನ್ನೋದೇ ಫೈನಲಿ ಲೆಕ್ಕಕ್ಕೆ ಬರುವಂಥದ್ದು. ಆರಂಭದ ಕೆಲವು ದಿನ ನೀವು ತುಂಬಾ ತೊಂದರೆಗೊಳಪಟ್ಟಂತೆ ಕಾಣಬಹುದು, ಆದರೆ ಅಂತಿಮ ವಿಜಯ ಯಾರು ತನ್ನ ಕ್ಯಾರೆಕ್ಟರ್ನ ಬಲವಾಗಿಟ್ಕೊಂಡಿರ್ತಾನೋ ಅವನದ್ದೇ ಅನ್ನೋದು ಈ ಎಲ್ಲ ಘಟನೆಗಳಿಂದಲೂ ಗೊತ್ತಾಗುತ್ತೆ. ಬರೀ ಇಷ್ಟೇ ಅಲ್ಲ, ಸ್ವಾಮಿ ವಿವೇಕಾನಂದರನ್ನ ನೋಡಿ, ಅವ್ರು ಅಮೆರಿಕಕ್ಕೆ ಹೋದಾಗ ಅಮೆರಿಕಕ್ಕೆ ಹೋಗುವಂತ ಟಿಕೆಟ್ಗೆ ಬೇಕಾಗಿರುವಷ್ಟು ದುಡ್ಡಿರಲಿಲ್ಲ. ಅಮೆರಿಕಕ್ಕೆ ಹೋದ ನಂತರ ಅಲ್ಲಿಗೆ ಮುಂದಿನ ಒಂದ್ ತಿಂಗಳು ಉಳ್ಕೊಳ್ಳಿಕ್ ಬೇಕಾಗಿರುವಷ್ಟು ಹಣ ಇರಲಿಲ್ಲ. ಕೊನೆಗೆ ಅಮೆರಿಕಾದ ವೇದಿಕೆ ಮೇಲೆ ಹೋಗ್ಲಿಕ್ಕೆ ಅವರಿಗೆ ಇವ್ರು ಯಾರು ಅಂತ ಹೇಳುವಂತ ಪರಿಚಯ ಪತ್ರ ಇರಲಿಲ್ಲ. ಇಷ್ಟೆಲ್ಲ ಆದ್ರೂ ಕೊನೆಯಲ್ಲಿ ಘಟಾನುಘಟಿಗಳ ನಡುವೆ ಆ ಇಡೀ ಅಮೆರಿಕನ್ನರ ವಿರುದ್ಧ ಜಯಭೇರಿಯನ್ನ ಬಾರಿಸಿ ಅವರನ್ನ ಕಾಲ್ಬುಡಕ್ಕೆ ಕೆಡವಿಕೊಂಡಿದ್ದಂತರು ಯಾರು ಅಂತ ಕೇಳಿದ್ರೆ ಅದು ಸ್ವಾಮಿ ವಿವೇಕಾನಂದರೇ. ತೀರ್ಥರಾಮ ಅಂತ ಒಬ್ಬ ಸಾಮಾನ್ಯ ಲೆಕ್ಚರರು ಕಾಲಕ್ರಮದಲ್ಲಿ ಎಲ್ಲವನ್ನು ತ್ಯಾಗ ಮಾಡಿ ಉಪನಿಷತ್ತಿಗಾಗಿ, ವೇದಾಂತಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡು ರಾಮತೀರ್ಥರಾದ್ರಲ್ಲ, ಇಡೀ ಜಗತ್ತು ಕೊಂಡಾಡತ್ತೆ. ಏನಿತ್ತು ಕೊನೆಯವರೆಗೂ ಅವರ ಬಳಿ? ನೀವು ಹಾಗೆ ನೋಡೋದಾದ್ರೆ ಅರವಿಂದರು, ಯೋಗಿ ಅರವಿಂದರು ಯಾವ ತರದ ಬದುಕನ್ನು ನಡೆಸಿದ್ರು?
ಇನ್ನೆಲ್ಲಕ್ಕಿಂತ ಹೆಚ್ಚು Savarkar ಗೊತ್ತಲ್ಲ, Savarkar ಆಸ್ತಿ ಪಾಸ್ತಿಯನ್ನ ಅವರ ಡಿಗ್ರಿಯನ್ನು ಬ್ರಿಟಿಷರು ಕಿತ್ಕೊಂಡ್ಬಿಟ್ರು. ಅವರು ವಾಪಸ್ ಬಂದ ನಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಅವರ ಆಸ್ತಿ ಪಾಸ್ತಿಯನ್ನ ವಾಪಸ್ ಅವರಿಗೆ ಕೊಡ್ಲಿಲ್ಲ, ಅವರ ಡಿಗ್ರಿಯನ್ನು ಕೂಡ ಅವ್ರಿಗೆ ನಾವು ವಾಪಸ್ ಕೊಡ್ಲಿಲ್ಲ. ಇದ್ದಷ್ಟೂ ದಿನ ಅವತ್ತಿನ ಪೊಲಿಟಿಕಲ್ ಲೀಡರ್ಗಳು Savarkarಗೆ ಕಷ್ಟ ಕೊಟ್ಟು ಜೀವ ಹಿಂಡು ಬಿಟ್ಟರು. ಸತ್ತ ನಂತರವೂ ಅವ್ರನ್ನ ಬಿಡದೆ ಅವ್ರ ಜೀವ ಹಿಂಡುವಂತ ಪ್ರಯತ್ನ ಆಯಿತು. ಇವತ್ತಿಗೂ ಕೂಡ Savarkar ಹೆಂಗಿದ್ದಾರೆ ಅಂತಂದ್ರೆ ಅವರ ಹೆಸರನ್ನು ಎತ್ತಿದ್ರೆ ಅನೇಕರು ವಿಲವಿಲ ಒದ್ದಾಡುವಂತ ಆ ಸ್ಥಿತಿಯನ್ನ ಇವತ್ತಿಗೂ Savarkar ಉಳಿಸಿದ್ದಾರಲ್ಲ. ಕ್ಯಾರೆಕ್ಟರ್ ಎಂತ ದೊಡ್ಡ ಕೆಲಸ ಮಾಡುತ್ತೆ ನೋಡಿ. ನೀವು ಮಾಡಿರುವಂತ ಕೆಲಸ ಬಹಳ ದೊಡ್ಡ ಕೆಲಸವನ್ನ ಮಾಡುತ್ತೆ ಹೊರತು ನಿಮ್ಮ ಹತ್ರ ಇರುವಂತ ಹಣ, ನೀವು ಗಳಿಸಿರುವಂತ ಅಧಿಕಾರ ಇದು ಯಾವುದು ಅಲ್ಲ. ಬದುಕಿಗೆ ಎಷ್ಟೊಂದು ಉದಾಹರಣೆಗಳಿವೆ ನಾವು ಯೋಚನೆ ಮಾಡಬೇಕು ಅಂತಂದ್ರೆ, ಅಲ್ವೇನು?